ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಆರನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗಿಂತ ಮೊದಲು ನಮ್ಮ ವಿಡಿಯೋನ ನೋಡೋದಕ್ಕಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ವರ್ಣಮಾಲೆ, ಗುಣಿತಾಕ್ಷರ ಮತ್ತು ಒತ್ತಕ್ಷರ ಪದ ರಚಿಸೋಣ. ಚಟುವಟಿಕೆ ಒಂದು, ಕೊಟ್ಟಿರುವ ಅಕ್ಷರಗಳನ್ನು ಬಳಸಿಕೊಂಡು ಎರಡಕ್ಷರ, ಮೂರಕ್ಷರ ಹಾಗೂ ನಾಲ್ಕಕ್ಷರದ ಪದಗಳನ್ನು ಬರೆಯಿರಿ. ಇಲ್ಲಿ ಕೆಲವು ಅಕ್ಷರಗಳನ್ನು ಕೊಟ್ಟರ ಬಾಕ್ಸ್ ಒಳಗೆ. ಈ ಅಕ್ಷರಗಳನ್ನು ಬಳಸಿಕೊಂಡು ನಾವು ಮಾದರಿಯಂತೆ ಎರಡು ಅಕ್ಷರದ್ದು, ಮೂರು ಅಕ್ಷರದ್ದು, ನಾಲ್ಕು ಅಕ್ಷರದ್ದು ಶಬ್ದಗಳನ್ನು, ಪದಗಳನ್ನು ಬರಿಬೇಕು. ದನ ಅಂತ ಅವ್ರು ಆಲ್ರೆಡಿ ಕೊಟ್ಟಾರ. ದರ, ಕರ, ಸರ, ಊಟ, ಯಮ. ಇನ್ನು ಹೆಚ್ಚಿನ ಶಬ್ದಗಳನ್ನು ನೀವು ರಚನೆ ಮಾಡಿರಿ. ನೆಕ್ಸ್ಟ್ ಮದನ, ಮರಣ, ಭರತ, ಔತಣ, ದಸರ, ಕಪಟ, ಅರಸ, ಅದರ, ಮೂರು ಅಕ್ಷರದ ಶಬ್ದಗಳು. ನೀವಿನ್ನೂ ಹೆಚ್ಚಿನ ಶಬ್ದಗಳನ್ನು ಬರೀರಿ. ನಾಲ್ಕು ಅಕ್ಷರದ ಶಬ್ದಗಳು ಊರದನ ಅಂತ ಅವ್ರು ಆಲ್ರೆಡಿ ಕೊಟ್ಟಾರ. ಉಪವನ, ಊರವನ, ಒಣಮರ, ಪಟಪಟ, ಇಲ್ಲಿರ್ತಕ್ಕಂಥ ಶಬ್ದಗಳನ್ನು ಬಳಸ್ಕೊಂಡು ಪದಗಳನ್ನ ರಚನೆ ಮಾಡಿವ್ರಿ. ನೀವು ಅದೇ ಥರ ರಚನೆ ಮಾಡಿರಿ. ನೆಕ್ಸ್ಟ್ ಚಟುವಟಿಕೆ ಎರಡು, ಕೊಟ್ಟಿರುವ ಗುಣಿತಾಕ್ಷರ ಒತ್ತಕ್ಷರಗಳನ್ನು ಬಳಸಿಕೊಂಡು ಎರಡು ಅಕ್ಷರ, ಮೂರಕ್ಷರ ಹಾಗೂ ನಾಲ್ಕು ಅಕ್ಷರದ ಪದ ಬರೆಯಿರಿ ಅಂತ ಕೊಟ್ಟಾರ. ಇಲ್ಲಿ ಒತ್ತಕ್ಷರದ ಶಬ್ದಗಳನ್ನು ರಚನೆ ಮಾಡಬೇಕು. ನೋಡ್ರಿ, ಇಲ್ಲಿ ಪದಗಳನ್ನು ಕೊಟ್ಟರಲ್ಲ, ಇವನ್ನ ಬಳಸ್ಕೊಂಡು ನಾವು ಒತ್ತಕ್ಷರದ ಶಬ್ದಗಳನ್ನು ರಚನೆ ಮಾಡಬೇಕು. ಮಾದರಿ ಎರಡು ಅಕ್ಷರದ ಕೊಟ್ಟಾರ. ಹಗ್ಗ, ಸುಬ್ಬ, ಸೂರ್ಯ, ಅತ್ತೆ. ಮೂರು ಅಕ್ಷರದ್ದು ವಿಜ್ಞಾನ, ದೊಡ್ಡಜ್ಜ, ದೊಡ್ಡವ್ವ, ಮಂಗಜ್ಜ. ನಾಲ್ಕು ಅಕ್ಷರದ ಪದಗಳು ವ್ಯವಹಾರ ಅಂತ ಅವ್ರು ಕೊಟ್ಟಾರ. ವೈಜ್ಞಾನಿಕ, ನಿನ್ನ ಸೂರ್ಯ, ದೊಡ್ಡ ಮಂಗ. ಚಟುವಟಿಕೆ ಮೂರು, ಮಾದರಿಯಂತೆ ಕೊಟ್ಟಿರುವ ಅದಲು ಬದಲಾದ ಪದಗಳನ್ನು ಬಳಸಿ ಅರ್ಥಪೂರ್ಣವಾದ ವಾಕ್ಯಗಳನ್ನು ಬರೆಯಿರಿ. ಮಾದರಿ ಬಲು ಚಂದ ನೋಡಲು ಮೈಸೂರಿನ ಅರಮನೆ. ಇವು ಉಲ್ಟಾ ಪಲ್ಟಾ ಕೊಟ್ಟರೆ ನಾವು ಸೀದಾ ಮಾಡಿ ಬರಿಬೇಕು. ಕರ್ತೃ, ಕರ್ಮ, ಕ್ರಿಯಾಪದವನ್ನು ಬಳಸಿ ಬರಿಬೇಕು. ಮೈಸೂರಿನ ಅರಮನೆ ನೋಡಲು ಬಲು ಚಂದ. ಈ ಥರ ಸರಿಯಾಗಿ ಸೆಂಟೆನ್ಸ್ನ ಮಾಡಿ ಬರಿಬೇಕು. ಇಲ್ಲಿ ನೆಕ್ಸ್ಟ್ ನಾನು ಕರೆಕ್ಟ್ ಬರ್ದಿರೋದನ್ನಷ್ಟೇ ಹೇಳ್ತಾ ಹೋಗ್ತೀನಿ ರೀ. ರೈತನು ಭತ್ತವನ್ನು ಬೆಳೆಯುತ್ತಾನೆ. ಕಾವೇರಿ ಕನ್ನಡಿಗರ ಜೀವನದಿ. ಯೋಧರು ನಮ್ಮ ದೇಶವನ್ನು ಕಾಯುತ್ತಾರೆ. ಪುಸ್ತಕಗಳನ್ನು ಓದಿದವರು ಜಾಣರಾಗುತ್ತಾರೆ. ಸಾಲು ಮರದ ತಿಮ್ಮಕ್ಕ ಗಿಡಮರಗಳನ್ನು ಮಕ್ಕಳಂತೆ ಸಾಕಿದಳು. ಕಲುಷಿತವಾದ ನೀರನ್ನು ಕುಡಿಯುವುದರಿಂದ ರೋಗಗಳು ಬರುತ್ತವೆ. ಅತಿಯಾದ ಮೊಬೈಲ್ ಬಳಕೆಯಿಂದ ಕಣ್ಣಿನ ಹಾನಿಯುಂಟಾಗುತ್ತದೆ. ಕನ್ನಡ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ. ಅವರು ಇಲ್ಲಿ ಸೆಂಟೆನ್ಸ್ನ ಉಲ್ಟಾ ಪಲ್ಟಾ ಕೊಟ್ಟರೆ ಅದನ್ನು ನಾನು ಕರೆಕ್ಟ್ ಮಾಡಿ ಬರ್ತೀನಿ ರೀ. ಕರ್ತೃ, ಕರ್ಮ, ಕ್ರಿಯಾಪದಗಳಿಗೆ ಅನುಗುಣವಾಗಿ ಬರಿಬೇಕು.
ವಾಕ್ಯ ರಚನೆ, ಪದ ಆರಿಸೋಣ, ವಾಕ್ಯ ಮಾಡೋಣ. ಚಟುವಟಿಕೆ ಒಂದು, ಕೊಟ್ಟಿರುವ ಪದಗಳನ್ನು ಬಳಸಿ ವಾಕ್ಯಗಳನ್ನು ರಚಿಸಿ. ದಯೆ, ಕಾಡು, ನೀರು, ಸಕಲ, ಪ್ರಾಣಿ, ಉಳಿಸಿರಿ, ಉಳಿಯಿರಿ, ದುರ್ಬಳಕೆ, ಕಲುಷಿತ ಅಂತ ಪದಗಳನ್ನು ಕೊಟ್ಟಾರ. ಈ ಪದಗಳನ್ನು ಬಳಸಿಕೊಂಡು ನಾವು ವಾಕ್ಯಗಳನ್ನ ಬರಿಬೇಕು. ಎಲ್ಲರೂ ಪ್ರಾಣಿಗಳ ಮೇಲೆ ದಯೆ ತೋರಿಸಬೇಕು. ಇಲ್ಲಿ ಪ್ರಾಣಿ ಮತ್ತು ದಯೆಯನ್ನು ಎರಡು ಪದ ಬಳಸಿದ್ವಿ. ನೆಕ್ಸ್ಟ್ ನೀರನ್ನು ದುರ್ಬಳಕೆ ಮಾಡಬಾರದು, ನೀರು ಅನ್ನೋ ಪದ ಬಳಸಿದ್ವಿ. ಪರಿಸರವನ್ನು ಉಳಿಸಿರಿ, ಉಳಿಸಿರಿ ಅನ್ನೋ ಪದ ಬಳಸಿದ್ವಿ. ನೆಕ್ಸ್ಟ್ ನೀವು ಉಳಿಯಿರಿ, ಇತರರನ್ನು ಉಳಿಸಿರಿ, ಕಾಡು ಬೆಳೆಸಿ ನಾಡು ಉಳಿಸಿ. ಹೀಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಶಬ್ದಗಳನ್ನು ಬಳಸ್ಕೊಂಡು ವಾಕ್ಯ ಮಾಡಿವಿ. ಇನ್ನೂ ಹೆಚ್ಚಿನ ವಾಕ್ಯಗಳನ್ನು ವಿದ್ಯಾರ್ಥಿಗಳಾದ ನೀವು ಮಾಡ್ರಿ, ನಿಮ್ಗೆ ವಾಕ್ಯ ರಚನೆ ಮಾಡುವಂಥ ಸಾಮರ್ಥ್ಯ ಬೆಳಿತೈತಿ. ಚಟುವಟಿಕೆ ಎರಡು, ಈ ಮೇಲೆ ಕೊಟ್ಟಿರುವ ಹೇಳಿಕೆಗಳನ್ನು ಓದಿ ಹೊಸ ಪದಗಳಿಗೆ ಅರ್ಥ ಬರೆಯಿರಿ. ಅಮೂಲ್ಯ ಉತ್ತಮವಾದುದು, ಕಾಡು ಅರಣ್ಯ, ನೀರು ಜಲ, ದಯೆ ಕರುಣೆ, ದುರ್ಬಳಕೆ ದುರುಪಯೋಗ. ಹೀಗೆ ಇನ್ನೂ ಬೇರೆ ಬೇರೆ ಅರ್ಥವನ್ನು ಕೊಡುವಂಥ ಸಮಾನಾರ್ಥಕ ಪದಗಳು ಬಹಳಷ್ಟು ಇರ್ತಾವು, ಅವನು ಕೂಡ ನೀವು ಬರೀಬಹುದಿಲ್ಲ. ನೆಕ್ಸ್ಟ್ ಚಟುವಟಿಕೆ ಮೂರು, ಕೊಟ್ಟಿರುವ ವಾಕ್ಯಗಳನ್ನು ಓದಿ ಖಾಲಿ ಜಾಗದಲ್ಲಿ ಬರೆಯಿರಿ. ನಂತರ ನಿಮಗೆ ತಿಳಿದಿರುವ ಮೂರು ಶುಭ ನುಡಿಗಳನ್ನು ಬರೆಯಿರಿ. ಮೊದಲನೇದು, ಇತರರ ಮಾತುಗಳಿಗೂ ಮನ್ನಣೆ ಕೊಡಿ. ಇದು ಹೆಂಗೈತಿ ಹಿಂಗ ಬರಿಬೇಕ್ರಿ. ಸಂಪನ್ಮೂಲಗಳನ್ನು ಅಗತ್ಯವಿದ್ದಷ್ಟು ಮಾತ್ರ ಬಳಸಿರಿ. ವನಗಳನ್ನು ಬೆಳೆಸಿರಿ, ವನ್ಯಜೀವಿಗಳನ್ನು ಉಳಿಸಿರಿ. ನೆಕ್ಸ್ಟ್ ನಾವು ಮೂರು ಸೆಂಟೆನ್ಸ್ ಬರೀರಿ ಅಂತ ಹೇಳ್ಯಾರ. ನೀರು ಜೀವಜಲ, ಇತರರಿಗೂ ಬದುಕಲು ಅವಕಾಶ ನೀಡಿ, ಎಲ್ಲರೊಂದಿಗೆ ಸ್ನೇಹಯುತವಾಗಿರಿ. ಚಟುವಟಿಕೆ ನಾಲ್ಕು, ಕೊಟ್ಟಿರುವ ಚಿತ್ರಕ್ಕೆ ಈ ಕೆಳಗೆ ನೀಡಿರುವ ಸೂಕ್ತ ವಾಕ್ಯಗಳನ್ನು ಆರಿಸಿ ಬರೆಯಿರಿ. ಇಲ್ಲೇ ಹಂಚಿ ತಿನ್ನೋಣ, ಒಟ್ಟಿಗೆ ಬಾಳೋಣ ಅನ್ನೋದು ಇಲ್ಲಿ ಬರುತ್ತೆ. ಎಲ್ಲರೊಂದಿಗೆ ಸ್ನೇಹಯುತವಾಗಿರಿ, ಸುಖ ಸಂತೋಷದಿಂದ ಬಾಳಿರಿ. ಈ ಚಿತ್ರ ನೋಡಿದ್ರೆ ಇದು ಗೊತ್ತಾಗತ್ತೆ. ನೆಕ್ಸ್ಟ್ ಇಲ್ಲಿ ಉಡುಗೊರೆ ಕೊಡಕತ್ತಾರ. ಉಡುಗೊರೆ ಪಡೆಯಿರಿ, ಧನ್ಯವಾದ ತಿಳಿಸಿ. ನೆಕ್ಸ್ಟ್ ಈ ಚಿತ್ರದೊಳಗೆ ಗುರು ಮತ್ತು ಶಿಷ್ಯ ಅದನ. ಗುರುಗಳನ್ನು ಗೌರವಿಸಿ ಮಾರ್ಗದರ್ಶನ ಸ್ವೀಕರಿಸಿ. ಇಲ್ಲೇ ಸೆಂಟೆನ್ಸ್ ಕೊಟ್ಟಾರ್ರಿ, ಇವನ್ನ ನಾವು ಆಯ್ಕೆ ಮಾಡಿ ಅಲ್ಲಿ ಮ್ಯಾಲೆ ಬರ್ದೀನಿ ನಾನು. ಪತ್ರಿಕೆ ಓದೋಣ. ಚಟುವಟಿಕೆ ಒಂದು, ಪ್ರಕಟಣೆಯನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಕರ್ನಾಟಕ ಸರ್ಕಾರ, ಕರ್ನಾಟಕ ಪಂಚಾಯತ್ ರಾಜ್ ಆಯುಕ್ತಾಲಯ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾಹೆ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರಗಳಲ್ಲಿ ಓದುವ ಬೆಳಕು ಕಾರ್ಯಕ್ರಮದ ಅಂಗವಾಗಿ ವಾರ್ತಾಪತ್ರಿಕೆ ಓದೋಣ ಅಭಿಯಾನ. ಮಕ್ಕಳು ವಾರ್ತಾಪತ್ರಿಕೆ ಓದಿ ಮುಗಿಸಿದ ನಂತರ ಕೈಗೊಳ್ಳಬೇಕಾದ ಚಟುವಟಿಕೆಗಳು. ಏನೆಲ್ಲ ಚಟುವಟಿಕೆಗಳನ್ನು ನಾವು ಕೈಗೊಳ್ಳಬೇಕು ಮಕ್ಕಳು ಪತ್ರಿಕೆಯನ್ನು ಓದಿದ ನಂತರ ಅಂದ್ರೆ, ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿಗೆ ಸಂಬಂಧಿಸಿದ ಯಾವುದಾದರೂ ಮಾಹಿತಿ ಇದ್ದರೆ ಕಲೆ ಹಾಕುವುದು, ಆಂಗ್ಲ ಪತ್ರಿಕೆಗಳನ್ನು ಓದಲು ಉತ್ತೇಜಿಸುವುದು, ನಿತ್ಯ ಹತ್ತು ಹೊಸ ಆಂಗ್ಲ ಪದಗಳನ್ನು ಪಟ್ಟಿ ಮಾಡುವುದು, ಶಬ್ದಕೋಶದಲ್ಲಿ ಆ ಪದಗಳಿಗೆ ಅರ್ಥವನ್ನು ಕಂಡುಹಿಡಿಯುವುದು, ಕನ್ನಡ ಪತ್ರಿಕೆ ಓದಿದಲ್ಲಿ ಹೊಸ ಕನ್ನಡ ಪದಗಳನ್ನು ಗುರುತಿಸಿ ಅದರ ಅರ್ಥವನ್ನು ಕಂಡುಹಿಡಿಯುವುದು. ಬನ್ನಿ ಮಕ್ಕಳೇ, ವಾರ್ತಾಪತ್ರಿಕೆ ಓದೋಣ, ಲೋಕವ ಅರಿಯೋಣ.
ಈ ಪ್ರಕಟಣೆಯ ಶೀರ್ಷಿಕೆ ಏನು? ವಾರ್ತಾಪತ್ರಿಕೆ ಓದೋಣ ಅನ್ನೋದು ಈ ಪ್ರಕಟಣೆಯ ಶೀರ್ಷಿಕೆಯಾಗಿದೆ. ಈ ಪ್ರಕಟಣೆಯನ್ನು ಹೊರಡಿಸಿದ ಇಲಾಖೆಯ ಹೆಸರೇನು? ಪಂಚಾಯತ್ ರಾಜ್ ಇಲಾಖೆ. ಮಕ್ಕಳು ವಾರ್ತಾಪತ್ರಿಕೆ ಓದಿ ಮುಗಿಸಿದ ನಂತರ ಕೈಗೊಳ್ಳಬೇಕಾದ ಒಂದು ಚಟುವಟಿಕೆಯನ್ನು ಬರೆಯಿರಿ. ಹೊಸ ಕನ್ನಡ ಪದಗಳನ್ನು ಗುರುತಿಸಿ ಅದರ ಅರ್ಥ ಕಂಡುಹಿಡಿಯಿರಿ. ಈ ಘೋಷವಾಕ್ಯವನ್ನು ಪೂರ್ಣಗೊಳಿಸಿ. ಬನ್ನಿ ಮಕ್ಕಳೇ, ವಾರ್ತಾಪತ್ರಿಕೆ ಓದೋಣ, ಲೋಕವ ಅರಿಯೋಣ. ಈ ಪ್ರಕಟಣೆಯನ್ನು ಯಾವ ತಿಂಗಳಲ್ಲಿ ಹೊರಡಿಸಲಾಗಿದೆ? ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರನೇ ತಿಂಗಳಲ್ಲಿ. ಈ ಪ್ರಕಟಣೆಯಲ್ಲಿರುವ ಸಂಯುಕ್ತಾಕ್ಷರದ ಪದಗಳನ್ನು ಬರೆಯಿರಿ. ಸಂಯುಕ್ತಾಕ್ಷರ ಅಂದ್ರೂ ಒಂದ, ಒತ್ತಕ್ಷರ ಅಂದ್ರೂ ಒಂದ, ಒತ್ತಕ್ಷರದ ಪದಗಳನ್ನು ಬರೀರಿ ಅಂತ ಹೇಳ್ಯಾರ ಅವರು. ಆಂಗ್ಲ ಪತ್ರಿಕೆ, ಉತ್ತೇಜಿಸುವುದು, ನಿತ್ಯ, ಶಬ್ದಕೋಶ, ಅರ್ಥ, ಕೇಂದ್ರಗಳಲ್ಲಿ, ಸರ್ಕಾರ, ಗ್ರಾಮೀಣಾಭಿವೃದ್ಧಿ ಈ ಪದಗಳನ್ನು ಬಳಸ್ಯಾರ. ಇವು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರದ ಪದಗಳು. ಚಟುವಟಿಕೆ ಎರಡು, ಈ ಚಿತ್ರ ನೋಡಿ ಪ್ರಮುಖ ಕನ್ನಡ ಪತ್ರಿಕೆಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ಇಲ್ಲೆಲ್ಲ ಕನ್ನಡ ಪತ್ರಿಕೆಗಳ ಚಿತ್ರ ಕೊಟ್ಟಾರಿ. ಕನ್ನಡ ಪತ್ರಿಕೆಗಳ ಬಗ್ಗೆ ಮಾಹಿತಿ: ಉದಯವಾಣಿ, ಪ್ರಜಾವಾಣಿ, ವಿಜಯ ಕರ್ನಾಟಕ, ಕನ್ನಡಪ್ರಭ. ಇದೇ ಪತ್ರಿಕೆಗಳ ಹೆಸರನ್ನ ಇಲ್ಲಿ ಬರ್ದೀನಿ ನಾನೀಗ. ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಜಯವಾಣಿ, ಕನ್ನಡಪ್ರಭ, ಸಂಜೆವಾಣಿ, ಉದಯವಾಣಿ. ಚಟುವಟಿಕೆ ಮೂರು, ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ಈ ಕವಿತೆಯನ್ನು ಓದಿ ಪ್ರಾಸಪದಗಳನ್ನು ಪಟ್ಟಿ ಮಾಡಿ. ಪಂಜೆ ಮಂಗೇಶರಾಯರ ಮಕ್ಕಳ ಪದ್ಯಗಳು. ಪಂಜೆ ಮಂಗೇಶರಾಯರನ್ನ ಮಕ್ಕಳ ಸಾಹಿತ್ಯದ ಪಿತಾಮಹ ಅಂತ ಕರಿತೀವಿ. ಅವರು ಪದ್ಯವನ್ನು ಬರ್ದಾರ ಒಂದು, ನಾಗರ ಹಾವೆ ಹಾವಳು ಹೂವೆ ಅಂತಂದು ಒಂದು ಪದ್ಯ ಬರ್ದಾರಲ್ಲ, ಆ ಪದ್ಯನ ಇಲ್ಲಿ ಕೊಟ್ಟಾರ. ಬಟ್ ಅದಷ್ಟು ಕ್ಲಿಯರಾಗಿ ಕಾಣಿಸವಲ್ದ್ರಿ. ಮಾದರಿ: ಹೂವೆ ಟಾವೆ ಪ್ರಾಸಪದಗಳನ್ನು ಬರ್ರಿ ಅಂದಾರ. ಹಾವೆ ಹೂವೆ, ತಣ್ಣಗೆ ಸುಮ್ಮಗೆ, ಬಿಸಿ ಹಸಿ, ಹೀಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಾಸಪದಗಳನ್ನ ಬರ್ದೀನಿ ರೀ ನಾ ಇಲ್ಲಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.